ದೆಹಲಿಯ ಕೆಂಪುಕೋಟೆಯಲ್ಲಿ ಆರ್ ಎಸ್ ಎಸ್ ಭಜನೆ ಮಾಡ್ತಾ ಇರೋ ಮೋದಿ. ಕೊನೆಗೂ ಆರ್ ಎಸ್ ಎಸ್ ಮೇಲೆ ಎಷ್ಟು ಪ್ರೀತಿ ಇದೆ ಮೋದಿಗೆ, ಇದು ಕೂಡ ಬಯಲಾಯಿತು. ಸ್ವಾತಂತ್ರ್ಯ ದಿನಾಚರಣೆಯ ಸಮಯದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರನ್ನ ನೆನಿಬೇಕಾಗಿದ್ದ ಮೋದಿಯವರು ನೆನಿತಾ ಇರೋದು ಯಾರನ್ನ? ನಮಸ್ಕಾರ. ಭಾರತೀಯ ಜನತಾ ಪಕ್ಷ BJP ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ ಈ ಎರಡೂ ನಡುವಿನ ಆಂತರಿಕ ಬಿಕ್ಕಟ್ಟು ಆರಂಭವಾಗಿ ಒಂದು ವರ್ಷಕ್ಕೂ ಅಧಿಕ ಕಾಲ ಆಗಿದೆ. ಸ್ಪಷ್ಟವಾಗಿ ಹೇಳುವುದಾದ್ರೆ ಪ್ರಧಾನಿ Narendra Modi ಮತ್ತು ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ನಡುವಿನ ಭಿನ್ನಾಭಿಪ್ರಾಯ ಇದಾಗಿದೆ. ಇವರಿಬ್ಬರ ಭಿನ್ನಾಭಿಪ್ರಾಯ ಸಮಾಪ್ತಿಗೊಳ್ಳೋ ಅಥವಾ ಕಡಿಮೆಯಾಗೋ ಯಾವುದೇ ಲಕ್ಷಣಗಳಿಲ್ಲ. ಇನ್ನೂ ಹೇಳಬೇಕಂದ್ರೆ ಎಪ್ಪತ್ತೈದು ವರ್ಷ ಪೂರೈಸ್ತಾ ಇರೋ ಪ್ರಧಾನಿ ಮೋದಿ ಅವರ ನಾಯಕತ್ವದ ಭವಿಷ್ಯನೇ ಅಡ್ಡಗೋಡೆ ಮೇಲಿದೆ ಅನ್ನೋ ಚರ್ಚೆಗಳು ನಡೀತಾ ಇದೆ. ಹೌದು, ಸ್ಪಷ್ಟವಾಗಿ ಹೇಳೋದಾದ್ರೆ ಇದು ಪ್ರಧಾನಿ Narendra Modi ಮತ್ತು ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ನಡುವಿನ ಭಿನ್ನಾಭಿಪ್ರಾಯ. ಎಲ್ಲ ವೈಮನಸ್ಸಿನ ನಡುವೆನೇ ಕಳೆದ ಹನ್ನೊಂದು ವರ್ಷದಲ್ಲಿ ಮೊದಲ ಬಾರಿಗೆ ಇಂದಿನ ಸ್ವಾತಂತ್ರ್ಯೋತ್ಸವದ ಭಾಷಣದಲ್ಲಿ ಪ್ರಧಾನಿ ಮೋದಿಯವರು ಆರ್ ಎಸ್ ಎಸ್ ಜಪ ಮಾಡಿದ್ದಾರೆ. ಆರ್ ಎಸ್ ಎಸ್ ಅನ್ನ ವಿಶ್ವದ ಅತಿ ದೊಡ್ಡ ಎನ್ ಜಿ ಒ ಅಂತ ಮೋದಿಯವರು ಕರೆದಿದ್ದಾರೆ. ಆರ್ ಎಸ್ ಎಸ್ ಸ್ಥಾಪನೆಯಾಗಿ ನೂರು ವರ್ಷಗಳು ಆಗ್ತಾ ಇರುವಾಗ ಪ್ರಧಾನಿ ಮೋದಿ ಆರ್ ಎಸ್ ಎಸ್ ಅನ್ನ ಶ್ಲಾಘಿಸಿದ್ದಾರೆ. ರಾಷ್ಟ್ರಕ್ಕೆ ಸಮರ್ಪಿತ ಸೇವೆಯನ್ನು ಸಲ್ಲಿಸಿದ ಎಲ್ಲ ಆರ್ ಎಸ್ ಎಸ್ ಕಾರ್ಯಕರ್ತರಿಗೆ ವಂದನೆ ಅಂತ ಹೇಳಿದ್ದಾರೆ. ಇಂದು ನಾನು ಒಂದು ವಿಷಯವನ್ನ ಹೆಮ್ಮೆಯಿಂದ ಹೇಳೋದಕ್ಕೆ ಬಯಸ್ತೀನಿ. ನೂರು ವರ್ಷಗಳ ಹಿಂದೆ ಒಂದು ಸಂಘಟನೆ ಹುಟ್ಕೊಂತು, ಅದುವೇ ಆರ್ ಎಸ್ ಎಸ್. ಸಂಘದ ನೂರು ವರ್ಷಗಳ ಸೇವೆ ಅದ್ಭುತವಾಗಿದೆ ಅಂತ ಹೇಳ್ಕೊಂಡಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಹಾಗೇನೆ ಕಳೆದ ನೂರು ವರ್ಷಗಳಿಂದ ಆರ್ ಎಸ್ ಎಸ್ ಸ್ವಯಂ ಸೇವಕರು ಮಾತೃಭೂಮಿಯ ಕಲ್ಯಾಣಕ್ಕಾಗಿ ವ್ಯಕ್ತಿ ನಿರ್ಮಾಣ ಮತ್ತು ರಾಷ್ಟ್ರ ನಿರ್ಮಾಣದ ಸಂಕಲ್ಪವನ್ನು ಪೂರೈಸೋದಕ್ಕೆ ತಮ್ಮ ಜೀವನವನ್ನ ಮುಡಿಪಾಗಿಟ್ಟಿದ್ದಾರೆ. ಸೇವೆ, ಸಮರ್ಪಣೆ, ಸಂಘಟನೆ ಮತ್ತು ಅಪ್ರತಿಮ ಶಿಸ್ತು ಆರ್ ಎಸ್ ಎಸ್ ಗುರುತು. ಒಂದು ರೀತಿಯಲ್ಲಿ ಆರ್ ಎಸ್ ಎಸ್ ವಿಶ್ವದ ಅತಿ ದೊಡ್ಡ ಸರ್ಕಾರೇತರ ಸಂಸ್ಥೆ ಅಂತ ಪ್ರಧಾನಿಯವರು ಹೇಳಿದ್ದಾರೆ. ಹಲವು ವರ್ಷಗಳಿಂದ ಆರ್ ಎಸ್ ಎಸ್ನೊಂದಿಗೆ ವೈಮನಸ್ಸನ್ನ ಕಟ್ಕೊಂಡು ಬಂದಿರೋ ಪ್ರಧಾನಿ ಮೋದಿ ತಮಗೆ ಎಪ್ಪತ್ತೈದು ವರ್ಷ ಆಗ್ತಾ ಇರುವಾಗ್ಲೇನೆ ಆರ್ ಎಸ್ ಎಸ್ ಓಲೈಕೆಗೆ ಇಳ್ದಿದ್ದಾರಾ? ಆರ್ ಎಸ್ ಎಸ್ ಮತ್ತು BJP ಯಲ್ಲಿ ಎಪ್ಪತ್ತೈದು ವರ್ಷ ದಾಟದವರು ರಾಜಕೀಯದಿಂದ ನಿವೃತ್ತಿಯನ್ನ ಪಡೆಯುವಂತೆ ಮಾಡಿದ್ದು, ಹಿರಿಯರನ್ನ ಮೂಲೆಗುಂಪು ಮಾಡಿದ್ದು ಇದೇ ಮೋದಿಯವರು. ಆರ್ ಎಸ್ ಎಸ್ BJP ಯ ಕಟ್ಟಾಳುಗಳಾಗಿದ್ದ ಎಲ್ ಕೆ ಅಡ್ವಾಣಿ, ಜಸ್ವಂತ್ ಸಿಂಗ್, ಮನೋಹರ್ ಜೋಶಿ ಮೊದಲಾದವರಿಗೆ ಎಪ್ಪತ್ತೈದು ವರ್ಷ ದಾಟ್ತಾ ಇದ್ದಂತೆಯೇ ನಿವೃತ್ತಿಯ ಒತ್ತಡವನ್ನ ಹೇರಿದ್ದ ಪ್ರಧಾನಿ ಮೋದಿ ಈಗ ತಮಗೆ ಎಪ್ಪತ್ತೈದು ವರ್ಷ ಆಗ್ತಾ ಇದ್ದಂತೆಯೇ ಇಕ್ಕಟ್ಟಿನಲ್ಲಿ ಸಿಲ್ಕೊಂಡಿದ್ದಾರೆ. ಈಗಾಗಲೇ BJP ಯಲ್ಲಿ ನಿವೃತ್ತಿ ವಯಸ್ಸು ಎಪ್ಪತ್ತೈದು ಅಂತ ಆರ್ ಎಸ್ ಎಸ್ ನಾಯಕ ಮೋಹನ್ ಭಾಗವತ್ ಆಗಾಗ ಹೇಳ್ತಾ ಇದ್ದಾರೆ. ಇಷ್ಟು ಮಾತ್ರ ಅಲ್ಲ, ಆರ್ ಎಸ್ ಎಸ್ಗೆ ವಿರುದ್ಧವಾದ ನಿರ್ಧಾರಗಳನ್ನ ಕೈಗೊಳ್ಳೋ, ಆರ್ ಎಸ್ ಎಸ್ ಅನ್ನ ಕಡೆಗಣಿಸೋ ವಿಚಾರದಲ್ಲಿ ಪ್ರಧಾನಿ ಮೋದಿ ಮತ್ತು ಆರ್ ಎಸ್ ಎಸ್ ನಾಯಕರುಗಳ ನಡುವೆ ವೈಮನಸ್ಸಿದೆ. ಇದೇ ಕಾರಣದಿಂದಾಗಿ ಇದೀಗ ಮೋದಿಯವರಿಗೂ ಎಪ್ಪತ್ತೈದು ವರ್ಷ ಸಮೀಪಿಸ್ತಾ ಇರುವಂತೆಯೇ ಪ್ರಧಾನಿ ಮೋದಿಯವರು ಆರ್ ಎಸ್ ಎಸ್ ಜಪಕ್ಕೆ ಇಳಿದಿದ್ದಾರೆ.
ಅಷ್ಟೇ ಅಲ್ಲ, ಪ್ರಪ್ರಥಮವಾಗಿ ದೆಹಲಿಯ ಕೆಂಪುಕೋಟೆಯಲ್ಲಿ ಧ್ವಜಾರೋಹಣವನ್ನ ಮಾಡಿದ ಬಳಿಕ ಆರ್ ಎಸ್ ಎಸ್ ಅನ್ನ ಮೋದಿ ಅವರು ಕೊಂಡಾಡಿದ್ದಾರೆ. ಇಲ್ಲಿವರೆಗೂ ಯಾವ ಪ್ರಧಾನಿಯೂ ಕೂಡ ಧ್ವಜಾರೋಹಣ ಮಾಡಿದ ಬಳಿಕ ಆರ್ ಎಸ್ ಎಸ್ ಅನ್ನ ಹಾಡಿ ಹೊಗಳಿರಲಿಲ್ಲ. ಪ್ರಧಾನಿ ಮೋದಿ ಸ್ವಾತಂತ್ರ್ಯ ಹೋರಾಟಗಾರರನ್ನ ನೆನೆಯೋದನ್ನ ಬಿಟ್ಟು ಆರ್ ಎಸ್ ಎಸ್ ನೆನೆದಿರೋದು ನಿಜಕ್ಕೂ ಕೂಡ ದುರದೃಷ್ಟಕರ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಕೇಶವ್ ಬಲಿರಾಮ್ ಹೆಡ್ಗೇವಾರ್ ಅವರಿಂದ ಸ್ಥಾಪಿತವಾದ ಆರ್ ಎಸ್ ಎಸ್ ಸ್ವತಂತ್ರ ಚಳುವಳಿಯಿಂದ ದೂರ ಆಯಿತು. ಸಾವರ್ಕರ್ ಸ್ವಾತಂತ್ರ್ಯ ಹೋರಾಟಗಾರ ಅಂತ ಕೆಲವರು ವಾದ ಮಾಡ್ತಾರೆ. ಆದರೆ ಸಾವರ್ಕರ್ ನಿಜಕ್ಕೂ ಕೂಡ ಸ್ವಾತಂತ್ರ್ಯ ಹೋರಾಟಗಾರ ಅಲ್ಲ. ಸಾವರ್ಕರ್ ಅವರನ್ನ ಬ್ರಿಟಿಷರು ಸಾವಿರದ ಒಂಬೈನೂರ ಹತ್ತರಲ್ಲಿ ಬಂಧನ ಮಾಡಿ ಅಂಡಮಾನ್ನ ಕಾಲಾಪನಿ ಜೈಲಿನಲ್ಲಿಟ್ಟಿದ್ರು. ಜೈಲಿನಲ್ಲಿದ್ದ ಸಾವರ್ಕರ್ ಸಾವಿರದ ಒಂಬೈನೂರ ಹನ್ನೊಂದು, ಸಾವಿರದ ಒಂಬೈನೂರ ಹದಿಮೂರು ಮತ್ತು ನಂತರದ ವರ್ಷಗಳಲ್ಲಿ ಬ್ರಿಟಿಷ್ ಸರ್ಕಾರಕ್ಕೆ ಕ್ಷಮಾಪಣೆ ಪತ್ರಗಳನ್ನು ಬರೆದಿದ್ರು. ಅಷ್ಟೇ ಅಲ್ಲದೆ ತಮ್ಮನ್ನ ಬಿಡುಗಡೆ ಮಾಡಿದ್ರೆ ಮುಂದೆ ಎಂದಿಗೂ ಕೂಡ ಬ್ರಿಟಿಷ್ ಸರ್ಕಾರದ ವಿರುದ್ಧ ಹೋರಾಟ ಅಥವಾ ಚಳುವಳಿಗಳಲ್ಲಿ ತೊಡಗೋದಿಲ್ಲ ಅಂತ ಕ್ಷಮಾಪಣೆ ಪತ್ರದಲ್ಲಿ ಅವರು ಬರೆದಿದ್ರು. ಬ್ರಿಟಿಷರ ಕೃಪೆಯಿಂದ ಜೈಲಿನಿಂದ ಹೊರಬಂದ ಸಾವರ್ಕರ್ ಅವರು ಸ್ವಾತಂತ್ರ್ಯ ಚಳುವಳಿಯಿಂದ ಹಿಂದೆ ಸರಿದು ಕೋಮುವಾದಿ ಸಿದ್ಧಾಂತವನ್ನ ಭಾರತದಲ್ಲಿ ಹುಟ್ಟಾಕಿದ್ರು. ಬ್ರಿಟಿಷರ ಬದಲಿಗೆ ಮುಸ್ಲಿಮರನ್ನ ತಮ್ಮ ಶತ್ರುಗಳು ಅಂತ ಪ್ರತಿಪಾದನೆಯನ್ನ ಹುಟ್ಟಾಕಿದ್ರು. ಭಾರತದಲ್ಲಿ ಕೋಮು ದ್ವೇಷವನ್ನ ಹರಡೋದಕ್ಕೆ ಮೂಲ ಕಾರಣ ಸಾವರ್ಕರ್ ಮತ್ತು ಗೋಳ್ವಾಲ್ಕರ್ ಅಂತ ಆರೋಪಿಸಲಾಗಿದೆ. ಹೀಗಾಗಿ ಸಾವರ್ಕರ್ ವೀರ ಅಲ್ಲ, ಕ್ಷಮೆ ಕೇಳಿದ ಹೇಡಿ ಅಂತ ಹಲವರು ಹೇಳ್ತಾರೆ. ಹಾಗೇನೆ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಆರ್ ಎಸ್ ಎಸ್ನ ಕೊಡುಗೆ ಏನಿದೆ? ಆರ್ ಎಸ್ ಎಸ್ ಹುಟ್ಟುತ್ತಾನೆ ಕೋಮುವಾದಿ ಸಿದ್ಧಾಂತವನ್ನ ದೇಶದಲ್ಲಿ ಬಿತ್ತೋದಕ್ಕೆ ಆರಂಭ ಮಾಡಿತು. ಸ್ವಾತಂತ್ರ್ಯ ಚಳುವಳಿಯಿಂದ ಆರ್ ಎಸ್ ಎಸ್ ದೂರ ಉಳಿದಿತ್ತು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಶೋಷಿತರಿಗೆ ಸಮಾನತೆ ಮತ್ತು ಸ್ವಾತಂತ್ರ್ಯ ಸಿಗೋದಾದ್ರೆ ಅಂತಹ ಸ್ವಾತಂತ್ರ್ಯನೇ ಬೇಡ ಅಂತ ಆರ್ ಎಸ್ ಎಸ್ನ ಗೋಳ್ವಾಲ್ಕರ್ ಅವರು ಹೇಳಿದ್ರು. ಸ್ವಾತಂತ್ರ್ಯನೇ ಬೇಡ ಅಂತ ಹೇಳಿದ ವ್ಯಕ್ತಿ ಸ್ಥಾಪನೆ ಮಾಡಿದ ಈ ಆರ್ ಎಸ್ ಎಸ್ ಸಾಮಾಜಿಕ ನ್ಯಾಯದ ಪರವಾಗಿ ಇರೋದಕ್ಕೆ ಸಾಧ್ಯನಾ? ಆ ಕಾರಣಕ್ಕಾಗಿಯೇ ಅವರು ಸಂವಿಧಾನವನ್ನು ಕೂಡ ವಿರೋಧ ಮಾಡಿದ್ರು, ಈಗಲೂ ಕೂಡ ವಿರೋಧ ಮಾಡ್ತಾ ಇದ್ದಾರೆ. ಶ್ರೇಣಿ ವ್ಯವಸ್ಥೆ ಮತ್ತು ಮಹಿಳಾ ಶೋಷಣೆಯನ್ನ ಪ್ರತಿಪಾದಿಸೋ ಮನುಸ್ಮೃತಿನೇ ತಮ್ಮ ಸಂವಿಧಾನ ಅಂತ ಹೇಳ್ತಾ ಇದ್ದಾರೆ. ಇವರು ದೇಶಭಕ್ತರಾಗೋದಕ್ಕೆ ಸಾಧ್ಯನಾ? ಅದು ಹೇಗೆ? ಸ್ವಾತಂತ್ರ್ಯ ಸಿಕ್ಕಿ ಐವತ್ತು ವರ್ಷಗಳ ಕಾಲ ಆರ್ ಎಸ್ ಎಸ್ ತನ್ನ ಕೇಂದ್ರ ಕಚೇರಿಯಲ್ಲಿ ತ್ರಿವರ್ಣ ಧ್ವಜವನ್ನ ಹಾರಿಸಿರ್ಲಿಲ್ಲ. ತಿರಂಗವನ್ನ ರಾಷ್ಟ್ರ ಧ್ವಜ ಅಂತ ಈ ಸಂಘಿಗಳು ಒಪ್ಕೊಂಡಿರ್ಲಿಲ್ಲ. ಈಗ ರಾಜಕೀಯ ಲಾಭಕ್ಕಾಗಿ ತಿರಂಗ ಮತ್ತು ಸಂವಿಧಾನದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆದರೂ ಅವರು ಸಂವಿಧಾನವನ್ನ ಬದಲಿಸೋ ಹಿಡನ್ ಅಜೆಂಡವನ್ನ ಜೀವಂತವಾಗಿಟ್ಕೊಂಡಿದ್ದಾರೆ. ಇವರು ರಾಷ್ಟ್ರ ಧ್ವಜವನ್ನ ಹಾರಿಸದೆ ಸಂವಿಧಾನಕ್ಕೆ ಗೌರವವನ್ನ ಕೊಡದೇ ಇರೋ ಬ್ರಾಹ್ಮಣ್ಯ ಮನಸ್ಸುಳ್ಳ ಪರ್ಷಿಯನ್ ಮೂಲದ ವಲಸಿಗ ಆರ್ಯನ್ ಸಂಜಾತ ದೇಶೀಯ ಸ್ವಯಂ ಸೇವಕ ಸಂಘ, ಸಂವಿಧಾನದ ಪ್ರಸ್ತಾವನೆಯ ಜೀವಾಳ ಹಾಗೂ ಹೃದಯನೇ ಆಗಿರೋ ಜಾತ್ಯತೀತ ಹಾಗೂ ಸಮಾಜವಾದಿ ಪದಗಳನ್ನು ತೆಗೆದು ಹಾಕಬೇಕು ಅಂತ ಒತ್ತಾಯ ಮಾಡೋ ಆರ್ ಎಸ್ ಎಸ್ ಅದು ಹೇಗೆ ಸ್ವಾತಂತ್ರ್ಯಕ್ಕೆ ಹೋರಾಡುತ್ತೆ? ಅಧಿಕಾರಕ್ಕೇರಿದ್ರೆ ಸಂವಿಧಾನವನ್ನ ಬದಲು ಮಾಡ್ತೀವಿ ಅಂತ ಹೇಳೋ ಇವರುಗಳು ಅದು ಹೇಗೆ ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತಾರೆ? ಸಂಘ ಪರಿವಾರದ ಗುರುಗಳಾದ ಗೋಳ್ವಾಲ್ಕರ್, ಹೆಡ್ಗೆವಾರ್, ಸಾವರ್ಕರ್ ಇವರಿಂದ ಹಿಡಿದು ಈಗಿನ ಹೊಸಬಾಳೆ ರಸಬಾಳೆವರೆಗೂ ಕೂಡ ಸಂವಿಧಾನವನ್ನ ಇವರೆಲ್ಲರೂ ಕೂಡ ವಿರೋಧ ಮಾಡ್ತಾನೆ ಬಂದಿದ್ದಾರೆ. ಸದಾ ಕೋಮು ಗಲಭೆಯನ್ನ ಎಬ್ಬಿಸಿ ದೇಶದಲ್ಲಿ ಅಶಾಂತಿಯನ್ನ ಸೃಷ್ಟಿ ಮಾಡೋ ಇವರುಗಳು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಹೇಗ್ ಮಾಡ್ತಾರೆ? ಹೋಗ್ಲಿ, ಇವರನ್ನ ಹಾಡಿ ಹೊಗಳ್ತಾ ಇರೋ ನಮ್ಮ ಮೋದಿಯವರು ಎಲ್ಲಿವರೆಗೂ ದೇಶಕ್ಕಾಗಿ, ದೇಶದ ಸ್ವಾತಂತ್ರ್ಯಕ್ಕಾಗಿ ಮಾಡಿದ ಆರ್ ಎಸ್ ಎಸ್ನ ಹತ್ತು ಜನರು, ಹೋಗ್ಲಿ ಒಬ್ಬರೇ ಒಬ್ಬರ ವ್ಯಕ್ತಿಯ ಹೆಸರನ್ನ ಹೇಳಿ, ಅಥವಾ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾದ ಒಬ್ಬರೇ ಒಬ್ಬ ಆರ್ ಎಸ್ ಎಸ್ ವ್ಯಕ್ತಿಯ ಬಗ್ಗೆ ಇದೀಗ ಮೋದಿ ಅವರೇ ತಿಳಿಸಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.